ಅದು ಹಾಲು ಮತ್ತಾಗಿ ಇರ್ಬೇಕಂತಕ್ಕಂಥ ಮಾತು ಮಾತಾಡೋದ್ರ ರೆಕಾರ್ಡಿಂಗ್ ನನ್ನ ಕಡೆ ಐತಿ. ಅವ್ರು ಮಾತಾಡಿರ್ತಕ್ಕಂತಲೇ ನಾವು ಮಾಡಿರ್ತಕ್ಕಂಥ ಪ್ರಶ್ನೆ ನಾ ತೋರ್ಸ್ಲಕ್ಷದಲ್ಲಿ ಕಾಸು ಮಾಸ್ತರ್ ಕಡೆ ಎರಡು ಬುಕ್ ಇಸ್ಕೋರಿ. ನಾ ಹೇಳ್ತ ಸ್ವಲ್ಪ ತಡಿ ಕಾಕಾನಿ. ಮಾಡೇವ್ರಿ, ಬರಬರೈತ್ರಿ. ನಾಲ್ಕು ಬುಕ್ ಒಮ್ಮೆ ಚೆಕ್ ಹಾಕವ್ರಿ, ಬುಕ್ಕ ಇಸ್ಕೋರಿ. ಕಾಸು ಮಾಸ್ತರ್ ಒಂದ್ ಬುಕ್ ಅಂದ ಪ್ರಶ್ನೆ ಮಾಡ್ಯಾರ. ಯಾಕಂದ್ರೆ ಸಿದ್ಧಾರ್ಥಿಗೆ ಮಾಡಿ ನಮಗೆ ಸಿದ್ಧಾರ್ಥಿಗೆ ಹೇಳ್ರಿ, ಎರಡು ಬುಕ್ಕ ಪ್ರಶ್ನೆ ಹೇಳಿರ್ಲಿ, ಬುಕ್ಕದಾಗ ಹೇಳಿರ್ಲಿ, ಬುಕ್ದಾಗ ಹೇಳಿಲ್ರಿ. ಎರಡಕ್ಕೂ ಘರ್ಷಣೆಗೂ ಹಾಲ್ ಮತ್ತೆ ಹೆಡ್ಡಿಂಗ್ ಇರ್ಬೇಕು, ಪಾಯಿಂಟ್ಗೂ ಹಾಲ್ ಮತ್ತೆ ಹೆಡ್ಡಿಂಗ್ ಇರ್ಬೇಕು. ಆ? ನೀವು ಮಾತಾಡಿರ್ತಕ್ಕಂಥ ರೆಕಾರ್ಡಿಂಗ್ ತೋರಿಸ್ತೇನೆ ಸಿದ್ಧಾರ್ಥಿಗೆ ಅಂತ. ಇಲ್ಲ ಇಲ್ಲ ಇಲ್ರಿ, ಒಂದ್ ಸ್ವಲ್ಪ ತಡ್ರಿ. ಹಿರಿಯರ ಕಮಿಟಿ ಮಾಡ್ರಿ ನೀವು, ಹೋಗ್ತೇನ್ರಿ ಅಂತ ನೀವು ಒಂದ್ ಸ್ವಲ್ಪ ಹೇಳ್ತಾ ತಡ್ರಿ ನೀವು. ಒಟ್ಟು ಈಗ 1% ತೋರ್ಸೋದು, ಒಟ್ಟು ಪಾಯಿಂಟ್ ಮಾಡಿದಷ್ಟೇ, ಹೌದಲ್ರಿ? ಬರ್ರಿ ಮ್ಯಾಗ. ಯಾವ ಉಪ್ಪನ್ ಕಾಕ ಪೂಜಾರಿ ಇವರಾದ್ರೂ ಕೂಡ ನಮ್ ಕಲೆ ಮೇಲೆ ಕೊಟ್ಟು ಶಿವಾಪುರ ಇವರಾದ್ರೂ ಕೂಡ 11 ರೂಪಾಯಿ ಕೊಟ್ಟಿರ್ತಾರೆ. ಅವ್ರಿಗಾದ್ರೂ ಕೂಡ ರೇವಣ ಸಿದ್ಧ ಬೀರ್ದಿರ ಮುತ್ಯಾಮಳವರ ಅಮೋಘ ಸಿದ್ಧ ಅಟ್ಟಾಸರು ಕೊಟ್ಟಪ್ಪ ಅಂತೇಳಿ ಆ ಭಗವಂತನಲ್ಲಿ ಬೇಡಿಕಿರೋದು. ಮತ್ತೆ ತೋರಿಸ್ಬೇಕಂದ್ರೆ ಮೊದಲು ನಾನು ಕೊಡ್ತೇನೆ, ತಂದಿನ ಬುಕ್ಕ ಐತಲ್ಲಿ ಕೊಡ್ರಿ.
ಮರ ಮುಖ ಮಾಡ್ತೀರಿ, ಬೇಡ ಮಗಾರ್ದು ಮಾಡ್ರಿ.
ಯಾಕಪ್ಪ ನೀನು ಬೇರೆ ನೀನು ಯಾರು ಗೊತ್ತೇನು ಬಂದ ಬೆಳ್ತಾನೆ ಎಲ್ಲಿದ್ದೆ?
ಈ ಹೊತ್ತರ ಕಡ ಐತಿ ಕಾಕ.
ಹಾಂ, ಒಂದು ಬೆಳ್ತಾನೆ ಎಲ್ಲಿದ್ದೆ?
ಮಣ್ಕೊಂಡಿತ್ತು ಕಾಕ.
ಗೊತ್ತಿಲ್ಲ, ಮುಖ ನೋಡಾರಿ.
ಹಾಂ, ಮತ್ತೆ ಬೆಳ್ತಾನೆ ಕೇಳ್ಬೇಕಾಗಿತ್ತ ನೀವು.
ಬೆಳಿಗ್ಗೆ ಕಡ ಐತಿ ಕಾಕ.
ಅಂತಂತದ 18 ಪುರಾಣದಾಗ ನೋಡಂಗಿಲ್ಲ. ಇಂಥದ್ರಾಗ ಪುಸ್ತಕ ನೋಡಾರ ಮರ ಅವ್ರು ಬರ್ರಿ ಸಾಕು.
ಹಗ್ಗ ಮ್ಯಾಲಿಂದ ಒತ್ತದ, ಕೆಳಗಿಂದ ಹೋಯ್ತು.
ಹೌದು.
ಸ್ವಲ್ಪ ಸರ್ದ್ ಕಾಕ ಅಲ್ಲೇ. ಇಲ್ಲ ಇಲ್ಲ, ಇಲ್ಲೇನಿಲ್ಲ. ಚೀಸ್ ನೋಡು. ಏ ಹೋಗಮ್ಮ, ಅಪ್ಪಣ ಹೋಗ್ಪಾಟ ಹೋಗಪ್ಪ.
ಲಕ್ಕಪ್ಪರಾಯನು ಮಾಡಿದ ಏನುಗಳು ಸುತ್ತ ನಾಡಿನ ಮೇಲೆ ಪಸರಿಸಿ ಜನರ ಮನಸ್ಸು ಪರಿವರ್ತನೆಯಾಗಿ ಯಾವ ಸಿದ್ಧನ ಕಡೆಗೆ ಬರತೊಡಗಿದರು?
ಲಕ್ಕಪ್ಪರಾಯ ಮಾಡಿದ ಪವಾಡಗಳು.
ಏ, ಮೈಕ್ ಕೊಡ್ರಪ್ಪ ಸರ್ಗ, ಮೈಕ್ ಕೊಡ್ರಿ, ಇಲ್ಲಿ ರೆಕಾರ್ಡಿಂಗ್ ಮಾಡತ್ತು ನಾವು.
ಲಕ್ಕಪ್ಪರಾಯನು ಮಾಡಿದ ಪವಾಡಗಳು
ದಾಸ್ ಏನದಾವ ಅವನು ಇಲ್ಲಿ ಗುಂಗಾಡ ಗುಂಯಿ.
ಸುತ್ತ ನಾಡಿನ ಮೇಲೆ ಪಸರಿಸಿ
ಏನಿಲ್ಲ, ಕೆಲಸನೇ ಇಲ್ಲಲ್ಲ.
ಜನರ
ಏನಿದೆ ಅವ್ರಿಗೆ ಬರಲ್ಲ, ಇನ್ಯಾರು ಬರ್ತಾರೆ?
ಜನರ ಮನಸ್ಸು ಪರಿವರ್ತನೆಯಾಗಿ
ದೊಡ್ಡ ಗುರುಗಳದಾರ ಅವ್ರು.
ಹಾಂ.
ದೊಡ್ಡ ಗುರುಗಳದಾರು, ನಿನ್ನಂಗೆ ಗಡ್ಡ ಅಟ್ಟ ಬಂದಿಲ್ಲ ಅಷ್ಟೇ.
ಲಕ್ಕಪ್ಪ ಸಿದ್ಧನ ಕಡೆಗೆ ಬರತೊಡಗಿದರು. ಅಡ್ಡಿ ಬರೋಬ್ಬರ. ಪೇಜ್ ನಂಬರ್ 132, ಹಾಲು ಮತದಲ್ಲಿ ಮಳೆ ತರಿಸಿದ ಕುರುಬರು ಅನ್ನತಕ್ಕಂಥ ಪುಸ್ತಕದೊಳಗ ಪ್ರಶ್ನೆ ಮಾಡ್ಯಾರ ಕುಂಬಾರ ಅವರು.
ಹಲೋ.
ಇದು ಓಲ್ಡ್ ಬುಕ್ನಾಗ ಮಾಡ್ಯಾರ ನೋಡ್ತೀನಿ.
ಹ್ಞೂ, ಸರ್ ತಳ ಹೇಳಿಕೆ.
ಓದ್, ಪ್ರಶ್ನೆ ಓದ್.
ಬುಳ್ಳೋಗಿ ಸಿದ್ಧನು ಆ ಯಾರಪ್ಪನಿಗೆ ಆಶೀರ್ವಾದ ಮಾಡಿದಾಗ ಎದರ ಮನಸ್ಸು ಪರಿವರ್ತನೆ ಆಯಿತು ಅಂತ ಬರ್ದಾರ.
ಬೊಳ್ಳೋಗಿ ಸಿದ್ಧನು ತಡ್ರಿ, ನಾ ಓದ್ತೀನಿ. ಪಾಯಿಂಟ್ ಅದ ಆಗ. ಬೊಳ್ಳೋಗಿ ಸಿದ್ಧನು ಆ ನಾಗಪ್ಪನಿಗೆ ಆಶೀರ್ವಾದ ಮಾಡಿದಾಗ ಅದರ ಮನಸ್ಸು ಪರಿವರ್ತನೆ ಆಯಿತು. ತಡ್ರಿ, ಹೇಳ್ತೀನಿ ತಡ್ರಿ. ಎಲ್ಲ ತಡ್ರಿ, ನಾ ಅದನ್ನ ಹೇಳ್ತೀನಿ ತಡ್ರಿಲ್ಲ. ಫಸ್ಟ್ಗೆ ಆಗೈತಿ 200.
ಶಾವ್ಗೆ ನಮ್ಮ ಜಿಗ್ಗಿ.
ದಯವಿಟ್ಟು ಹಾಲು ಮತದಲ್ಲಿ ಎನ್ನಿದ್ದರಲ್ಲಿ ವಿವಿಧ ರೂಪ ಧರಿಸಿದವರು ಭಾಗ 2. ಇದ್ರೊಳಗ ಪ್ರಶ್ನೆ ಹಾಕ್ಯಾರ ಇವ್ರ ಕಡೆ. ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ಇಲ್ಲ, ಫಸ್ಟ್ ಫುಲ್ ಪಾಯಿಂಟ್ ಇಲ್ಲ, ಆಗ ಐತಿ ಮೊದಲಲ್ಲಿ ಶಬ್ದ.
ಇಲ್ಲಿ ನೋಡ್ರಿ, ಆಗ ಶಬ್ದ ಐತ್ರಿ ಅದು.
ಸಾಹೇಬ, ನಾ ಹೇಳೋ ಕೇಳಿಲ್ಲ, ಆಗ ಇರಬಾರದಲ್ಲಿ. ಆಗ ಇರ್ಲಿಲ್ಲ ಅಂದ್ರೆ ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ಆಕತ್ತದ.
ಲೈನ್ ಲೈನ್ ಅಲ್ಲ, ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್. ನಾ ಹೇಳುದು ಕೇಳಪ್ಪ.
ಪಾಯಿಂಟ್ ಎಲ್ಲಿದ್ರಿ? ಇದು ಪಾಯಿಂಟ್ ಎಲ್ಲಿ?
ಫುಲ್ ಪಾಯಿಂಟ್ ಎಲ್ಲೈತಿ? ಫುಲ್ ಪಾಯಿಂಟ್ ಏನೈತಿ? ಆ ಸಾಲ ಎಲ್ಲಿ ನೋಡೋರು ನೀವು? ಫುಲ್ ಪಾಯಿಂಟ್ ಎಲ್ಲೈತಿ? ಹೆಂಗಿರ್ತಂದ್ರ ನಾ ಹೇಳ್ತೇನೆ ಕೇಳ್ರಿ. ಪ್ರಶ್ನೆ ಉತ್ತರ ಮಾಡುದ್ರಾಗ ಕಮಿಟಿ ನಿರ್ಣಯ ಏನ್ ಇರ್ತದ ತಿಳ್ಕೊಂಡ ಪ್ರಶ್ನೆಯನ್ನು ಮಾಡ್ಬೇಕಂತ ತಿಳ್ಕೊಂಡು ವಿನಂತಿ ಮಾಡುತ್ತಾ, ಇವ್ರು ಹಾಕಿದ ಪ್ರಶ್ನೆ ಶುದ್ಧ ತಪ್ಪೈತೆ ಅಂತಕ್ಕಂಥ ವಿಚಾರವನ್ನು ಹೇಳಿ ನಿಮಗ ಮಂಗಲ್ ಮಾಡಕ್ ಅವಕಾಶವನ್ನು ಕೊಟ್ಟು ನನ್ನ ಮಾತಿಗೆ ಎರಡು ವಿರಾಮ ನೀಡುತ್ತೇನೆ.